ಬಹುಶಃ ಅವರ ಬುದ್ಧಿ ಕಡಿಮೆಯಾಗಿ ಮಾತಾಡಿದ್ದಾರಂತ ಹೇಳಲಿಕ್ಕೆ ಆಗುವುದಿಲ್ಲ. ಕಾರಣ ಏನು ಕೇಳಿದರೆ, ದೊಡ್ಡ ಹುದ್ದೆಯಲ್ಲಿದ್ದಾರೆ. ಈ ಮನುಷ್ಯ ಒಳ್ಳೆಯವನಾಗಿದ್ದರೆ ಒಬ್ಬ ಕಲಾವಿದನ ಬಗ್ಗೆ ಆ ಬಗ್ಗೆ ದೂರುವುದಿಲ್ಲ. ಈ ರೀತಿಯ ಹೇಳಿಕೆ ಕೊಡ್ತಾರಂತಾದರೆ ಇವರ ಜೊತೆಗೆ ಯಾವ ಕಲಾವಿದ ಇದ್ದ, ಯಾವ ಕಲಾವಿದನ ಜೊತೆಗೆ ಇವರು ಈ ರೀತಿಯ ಸಂಪರ್ಕವನ್ನು ಮಾಡಿದ್ದಾರೆ? ಮಾಡದೆ ಇವರು ಈ ಮಾತಾಡಲಿಕ್ಕಿಲ್ಲ. ಅವರು ಕುಳಿತ ಸ್ಥಾನದಿಂದ ಕೆಳಗಿಳಿಸಲೇಬೇಕು. ಒಂದೊಮ್ಮೆ ಕೆಳಗಿಳಿಸಲಿಲ್ಲ ಅಂತಾದರೆ ಮುಂದೆ ಕಲಾವಿದರಾದ ನಾವು ನಮ್ಮ ಹೋರಾಟವನ್ನು ಖಂಡಿತ ಮುಂದುವರಿಸ್ತೇವೆ ಎನ್ನುವ ಮಾತನ್ನ ನೇರವಾಗಿ ಅವರಿಗೆ ಹೇಳಲಿಕ್ಕಿದ್ದೇನೆ. ನಾನು ಮದುವೆಯಾಗಿದ್ದೇನೆ, ನನಗೂ ಇಬ್ಬರು ಮಕ್ಕಳಿದ್ದಾರೆ. ನಾನು ಗೊಂಬೆನ ಮದುವೆ ಆದದ್ದಲ್ಲ, ಹೆಣ್ಣನ್ನೇ ಮದುವೆ ಆದದ್ದು.
Yakshagana ಮತ್ತು Yakshagana ಕಲಾವಿದರ ಬಗ್ಗೆ Kannada ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರುವಂಥ ಪುರುಷೋತ್ತಮ ಬಿಳಿಮಲೆಯವರು ಕೊಟ್ಟಿರುವಂಥ ಹೇಳಿಕೆ ಸದ್ಯ ವಿವಾದಕ್ಕೆ ಕಾರಣವಾಗಿದೆ. ಜೊತೆಗೆ Yakshagana ಕಲಾವಿದರು Yakshagana ವಲಯದಲ್ಲಿ ತೀವ್ರ ಆಕ್ರೋಶಕ್ಕೆ ಗುರಿಯಾಗಿದೆ. ಈ ಬಗ್ಗೆ ಮಾತಾಡೋದಕ್ಕೆ ಪ್ರಖ್ಯಾತ ಸ್ತ್ರೀವೇಷಧಾರಿಯಾಗಿರುವಂಥ ದಿನಕರ್ ಕುಂದರ್ ನಡೂರ್ ಅವರು ನನ್ನ ಜೊತೆಗಿದ್ದಾರೆ. ಅವ್ರು ಏನು ಹೇಳ್ತಾರೆ ಅನ್ನೋದನ್ನು ಕೇಳೋಣ ಬನ್ನಿ. ಸರ್, ಈಗ ಮೊದಲನೇದಾಗಿ ಬಿಳಿಮಲೆಯವರು ಕೊಟ್ಟಿರುವಂಥ ಸ್ಟೇಟ್ಮೆಂಟ್ ಬಗ್ಗೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು?
ಹ್ಮ್ ನಾವು ಹೇಳುವುದು, ಅವರಿವತ್ತು Yakshagana ಕಲಾವಿದರು ಸಲಿಂಗಿ ಕಾಮಿಗಳು ಅಂತ ಹೇಳಿದರು. ಬಹುಶಃ ಅವರ ಬುದ್ಧಿ ಕಡಿಮೆಯಾಗಿ ಮಾತಾಡಿದ್ದಾರಂತ ಹೇಳಲಿಕ್ಕೆ ಆಗುವುದಿಲ್ಲ. ಕಾರಣ ಏನು ಕೇಳಿದರೆ, ದೊಡ್ಡ ಹುದ್ದೆಯಲ್ಲಿದ್ದಾರೆ. Kannada ಪ್ರಾಧಿಕಾರ ಅಧಿಕಾರಿ ಆಗಿದ್ದ ಅವರು ಯಕ್ಷಗಾನದ ಬಗ್ಗೆ ಏನೂ ತಿಳಿಲಿಲ್ಲ ಅಂತ ನನಗೆ ಕಾಣ್ತದೆ. ಸ್ವಚ್ಛ Kannada ಮಾತಾಡುವುದು ಎಲ್ಲಿ ಕೇಳಿದರೆ ಅದು ಯಕ್ಷಗಾನದಲ್ಲಿ. ಮತ್ತೆ ಸಲಿಂಗಿಗಳು, ಯಾವಾಗ ಸಲಿಂಗಿಗಳು, ಯಾರು ಸಲಿಂಗಿಗಳು, ಅದರಲ್ಲೂ ಸ್ತ್ರೀವೇಷಧಾರಿಗಳನ್ನು ಹೆಚ್ಚಾಗಿ ಅವರು ಗುರುತಿಸಿದ್ದಾರೆ. ನಾನು ಹೇಳುವುದು ಸಲಿಂಗಿ ಈಗ ನಿನ್ನೆ ಹೇಳಿದ್ದಾರೆ, ಇವತ್ತು ಸ್ಟೇಟ್ಮೆಂಟ್ ಬೇರೆ ಕೊಟ್ಟಿದ್ದಾರೆ. ಇವತ್ತಿನ ಸ್ಟೇಟ್ಮೆಂಟ್ನಲ್ಲಿ ಈಗಲ್ಲ, ಹಿಂದಿನ ಕಾಲದ ಕಲಾವಿದರು ಅಂತೇಳಿ. ಹಿಂದಿನ ಕಾಲ ಅಂದರೆ ಯಾವಾಗ? ನಾನು ಯಕ್ಷಗಾನಕ್ಕೆ ಬಂದು ಮೂವತ್ತು ವರ್ಷ ಆಯಿತು. ಅದಕ್ಕಿಂತ ಹಿಂದೆ ನಮ್ಮ ದೊಡ್ಡಪ್ಪ ಶಿರಿಯಾರ ಮಂಜುನಾಯಕರು ಯಕ್ಷಗಾನದಲ್ಲಿದ್ದರು. ಇವತ್ತು ಯಕ್ಷಗಾನದ ಬೆಳವಣಿಗೆ ಹೆಚ್ಚಾದ ಕಾರಣ ಯುವ ಕಲಾವಿದರು ಯಕ್ಷಗಾನಕ್ಕೆ ಬರ್ತಾ ಇದ್ದಾರೆ. ಈ ಯಕ್ಷಗಾನಕ್ಕೆ ಬರುವ ಈ ಹೊತ್ತಿನಲ್ಲಿ ಇಂಥ ದೊಡ್ಡ ಸ್ಥಾನದಲ್ಲಿ ಕುಳಿತ ಇವರು ಈ ರೀತಿಯ ಹೇಳಿಕೆ ಕೊಟ್ಟರೆ ನಾಳೆ ಬರುವ ಕಲಾವಿದರು ಅಲ್ಲ, ಉಳಿದ ಕಲಾವಿದರಿಗೆ ಏನಾಗಲಿಕ್ಕಿಲ್ಲ, ಅವಮಾನ ಆದ ಹಾಗಲ್ವ. ಮೇಳದ ಪ್ರಾರಂಭದ ಹಂತ ಈ ಹೊತ್ತಿನಲ್ಲಿ ಎಲ್ಲ ದೇವಸ್ಥಾನಗಳಲ್ಲಿಯೂ ಹರಿಕೆ ಮೇಳಗಳು ಹೊರಟಿರ್ತವೆ. ನಮ್ಮ ಮಂದಾರ್ತಿಯಿಂದ ಐದು ಮೇಳಗಳು, ಇನ್ನೂರೈವತ್ತು ಜನ ಕಲಾವಿದರು, ಅದರಲ್ಲಿ ನಲವತ್ತರಿಂದ ಐವತ್ತು ಜನ ಸ್ತ್ರೀವೇಷಧಾರಿಗಳು, ಎಲ್ಲರೂ ಒಂದಾಗಿ ಇವತ್ತು ಹೊರಟಿದ್ದೇವೆ. ಹಾಗಾದರೆ ನಮ್ಮ ಮೇಳದ ಆಟ ಆಡಿಸುವವರು ಯಾರು? ಎಲ್ಲವರು ತನ್ನ ಮಕ್ಕಳಿಲ್ಲದಿದ್ದವರು, ಅಲ್ಲ ಜಾಗದ ಸಮಸ್ಯೆ ಇದ್ದವರು, ಏನೇನೋ ಸಮ ಆರೋಗ್ಯ ಸರಿ ಇಲ್ಲದಿದ್ದವರು, ಎಷ್ಟೋ ವರ್ಷದಿಂದ ಹರಕೆ ಹೊತ್ತವರು ಇವತ್ತು ಆ ಹರಕೆಯನ್ನು ಪೂರೈಸ್ತಾ ಇದ್ದಾರೆ. ಈ ಹೊತ್ತಿನಲ್ಲಿ ಇಂಥ ಹುದ್ದೆಯಲ್ಲಿರುವ ಇವರು ಈ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಟರೆ ನಮ್ಮ Yakshagana ಕಲಾವಿದರ ಮೇಲಿರುವ ಅಭಿಮಾನ ಏನಾಗಬೇಕು? ಹಾಗಾದರೆ ಅಂಥ ಹುದ್ದೆಯಲ್ಲಿರುವ ಆ ವ್ಯಕ್ತಿಗೆ ನಾನು ಏನು ಮಾತಾಡಬೇಕಂತ ಜ್ಞಾನ ಇಲ್ವ? ಕಲಾವಿದರು ಶ್ರೀವೇಷಧಾರಿಗಳು ಹೀಗಂತ ಹೇಳಿದರು. ಈ ಮನುಷ್ಯ ಒಳ್ಳೆಯವನಾಗಿದ್ದರೆ ಒಬ್ಬ ಕಲಾವಿದನ ಬಗ್ಗೆ ಆ ಬಗ್ಗೆ ದೂರುವುದಿಲ್ಲ. ಹಾಗಾದರೆ ಈ ರೀತಿಯ ಹೇಳಿಕೆ ಕೊಡ್ತಾರಂತಾದರೆ ಇವರ ಜೊತೆಗೆ ಯಾವ ಕಲಾವಿದ ಇದ್ದ, ಯಾವ ಕಲಾವಿದನ ಜೊತೆಗೆ ಇವರು ಈ ರೀತಿಯ ಸಂಪರ್ಕವನ್ನು ಮಾಡಿದ್ದಾರೆ? ಮಾಡದೆ ಇವರು ಈ ಮಾತಾಡಲಿಕ್ಕಿಲ್ಲ. ಮಾಡಿದ್ದೇ ಹೌದು ಅಂತಾದರೆ ಇಂಥ ಕಲಾವಿದನ ಜೊತೆಗೆ ನಾನು ಸಂಪರ್ಕದಲ್ಲಿದ್ದೇನೆ ಅಂತ ನೇರ ಹೇಳಲಿ. ಉಳಿದ ಕಲಾವಿದರನ್ನು ಅವರು ಹೇಳಲಿಕ್ಕಿಲ್ಲ. ಯಾವ ಕಲಾವಿದರು ಅವರ ಮನೆಯ ಆಳಲ್ಲ. ನಾವು ಕಲಾವಿದರು, ನಾವು ದುಡಿತೇವೆ, ನಾವು ತಿಂತಿದ್ದೇವೆ. ಇವರ ಹೇಳಿಕೆ ಹೇಗಾಗಿದೆ? ಇವತ್ತು ಮಗ ನಿಮ್ಮ ಮುಖಕ್ಕೆ ನಾನು ಸಗಣಿ ಹೊಡಿತೇನೆ, ಆಮೇಲೆ ನಿಮಗೆ ಊಟ ಕೊಡ್ತೇನೆ. ಮುಖ ಕಲಾವಿದರ ಮುಖಕ್ಕೆ ಸಗಣಿ ಹೊಡೆದು ಇವರ ಊಟ ಯಾರಿಗೆ ಬೇಕು? ನಿನ್ನೆ ಇವರು ಹೇಳಿದ ಮಾತು ತಪ್ಪೆ. ಯಾವ ಕಾರಣಕ್ಕೂ ಅದಕ್ಕೆ ಕ್ಷಮೆ ಕೇಳಿದರೆ ಆಗುವುದಿಲ್ಲ. ನಾಳೆ ದಿವಸದಲ್ಲಿ ನಾನು ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುವುದಿಷ್ಟೇ, ಅವರನ್ನು ಆ ಹುದ್ದೆಯಲ್ಲಿ ಇರಿಸಿದ್ದೀರಿ, ಕನ್ನಡವನ್ನು ಎತ್ತಿ ಹಿಡಿಯುವ ನಮ್ಮ ಯಕ್ಷಗಾನವನ್ನು ಇವರು ಇವತ್ತು ಹಾಳು ಮಾಡ್ತಾ ಇದ್ದಾರೆ. ಆದ್ದರಿಂದ ಅವರು ಕುಳಿತ ಸ್ಥಾನದಿಂದ ಕೆಳಗಿಳಿಸಲೇಬೇಕು. ಒಂದೊಮ್ಮೆ ಕೆಳಗಿಳಿಸಲಿಲ್ಲ ಅಂತಾದರೆ ಮುಂದೆ ಕಲಾವಿದರಾದ ನಾವು ನಮ್ಮ ಹೋರಾಟವನ್ನು ಖಂಡಿತ ಮುಂದುವರಿಸ್ತೇವೆ ಎನ್ನುವ ಮಾತನ್ನು ನೇರವಾಗಿ ಅವರಿಗೆ ಹೇಳಲಿಕ್ಕಿದ್ದೇನೆ.
ಮೇಯ್ನು ಅವ್ರು ಹೇಳುವಂಥದ್ದು ಸ್ತ್ರೀ ವೇಷಧಾರಿಗಳ ಬಗ್ಗೆ ಮೇಜರಾಗಿ ಒಂದು ಅಬ್ಲಿಗೇಷನ್ ಮಾಡಿ ಮೇಯ್ನ್ ಏನು ಅಂತಂದರೆ, ಭಾಗವತರು ಅವ್ರು ಹೇಳಿದ್ದಕ್ಕೆ ಒಪ್ಪದೇ ಇದ್ದದಿದ್ದರೆ ಅವರನ್ನು ಜಾಸ್ತಿ ಕುಣಿಸುವುದಿಲ್ಲ, ಅವ್ರು ನೆಕ್ಸ್ಟ್ ಮೇಳದಲ್ಲಿ ಇರುವುದಿಲ್ಲ, ಈ ರೀತಿ. ಅಂದರೆ ಇವತ್ತಿದ್ದಲ್ಲ, ಹಿಂದೆ ಕೂಡ ಈ ಥರದ ಬೆಳವಣಿಗೆಗಳು ಯಾವತ್ತಾರು ನಿಮ್ಮ ಗಮನಕ್ಕೆ ಬಂದಿತ್ತ? ಇದ್ರ ಬಗ್ಗೆ ಏನು ಹೇಳಿ?
ಇಲ್ಲ, ನಾನು ಹಿರಿಯ ಕಲಾವಿದರ ಒಡನಾಟವನ್ನು ಮಾಡಿದ್ದೇನೆ. ನಮ್ಮ ಬಡಗಿನಲ್ಲಿ ಅರಾಟೆ ಮಂಜುನಾಥರು, ಎಮ್ ಎ ನಾಯ್ಕರು, ವೈಕುಂಠ ನಾಯ್ಕರು ಇವರ ಬಗ್ಗೆ ತಿರುಗಾಟ ಕೆಲವರದಿದೆ, ಕೆಲವರನ್ನು ಕೇಳಿದ್ದೇವೆ. ಎಲ್ಲಿಯೂ ಯಾವ ಕಲಾವಿದರು ಇದನ್ನು ಹೇಳಿಲ್ಲ. ಇವತ್ತು ಎಮ್ ಎ ನಾಯ್ಕರ ಜೊತೆಗೆ ನಾನು ಮಾತಾಡಿದ್ದೇನೆ. ಎಮ್ ಎ ನಾಯ್ಕರು ಘಂಟಾಘೋಷವಾಗಿ ಹೇಳ್ತಾರೆ, ಅದರಲ್ಲಿ ಎಲ್ಲ ಕಲಾವಿದರಿಲ್ಲ, ಯಾರು ಹಾಗೆ ಮಾಡಲಿಲ್ಲ, ನಮ್ಮ ಅವಗಾಹನೆಗೆ ಬರಲಿಲ್ಲ, ನಾವೆಲ್ಲ ಯಕ್ಷಗಾನದಲ್ಲೇ ಬೆಳೆದು ನಿಂತವರು, ಆಮೇಲೆ ನೀವೆಲ್ಲ ಬಂದವರು, ಎಲ್ಲಿ ಹಾಗಿದುಂಟು ಅಂತ ಬಿಳಿಮಲೆಯವರು ತೋರಿಸಲಿ. ಇಲ್ಲದಿದ್ದರೆ ಅವರ ಈಗ ಸಂಪರ್ಕ ಯಾರ ಜೊತೆಗುಂಟು ಅದನ್ನು ನೇರ ಹೇಳಿ. ಅವರು ಮಾಡುವ ಅಪರಾಧವನ್ನು Yakshagana ಕಲಾವಿದರ ಮೇಲೆ ಹಾಕುವುದು ಬೇಡ ಎನ್ನುವುದು ನೇರ ಅವರಿಗೆ ನಾನು ಸೂಚಿಸ್ತೇನೆ.
ಈಗ Yakshagana ಕಲಾವಿದರಿಗೆ ಹೆಣ್ಣು ಕೊಡುವುದಿಲ್ಲ, Yakshagana ಕಲಾವಿದರಿಗೆ ಏನು ಆರು ತಿಂಗಳ ತಿರುಗಾಟ ಮುಗಿಸಿ ಮನೆಗೆ ಹೋಗು, ಮನೆ ಇರುವುದಿಲ್ಲ, ಈ ರೀತಿಯ ಒಂದು ಹೇಳಿಕೆ ಕೂಡ ಕೊಟ್ಟಿದೆ. ಯಾಕೆ Yakshagana ಕಲಾವಿದರಿಗೆ ಮನೆ ಇಲ್ವಾ, ಮದುವೆ ಆಗಲಿಲ್ವಾ?
ಯಾಕೆ ಆ ಹೇಳಿಕೆ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಏನು Yakshagana ಕಲಾವಿದರು ಇವತ್ತೆಷ್ಟು ಜನ ಮದುವೆ, ಎಲ್ಲರೂ ಮದುವೆ ಆಗಿದ್ದಾರೆ. ನಾನು ಮದುವೆ ಆಗಿದ್ದೇನೆ, ನನಗೂ ಇಬ್ಬರು ಮಕ್ಕಳಿದ್ದಾರೆ. ನಾನು ಗೊಂಬೆನ ಮದುವೆ ಆದದ್ದಲ್ಲ, ಹೆಣ್ಣನ್ನೇ ಮದುವೆ ಆದದ್ದು. ನಾನು ಏಳನೇ ತರಗತಿ ಮುಗಿಸಿ ಶಿವರಾಮ ಕಾರಂತರ ಕೇಂದ್ರದಲ್ಲಿ ಹೆಜ್ಜೆ ಕಲಿತು ಆಮೇಲೆ ಯಕ್ಷಗಾನಕ್ಕೆ ಬಂದವನು. ನಾನು ಒಬ್ಬ ಕಲಾವಿದನಾಗಿದ್ದೇನೆ, ನನಗೆ ಹೆಣ್ಣು ಕೊಟ್ಟಿದ್ದಾರೆ. ಯಾರು ಹೇಳಿದ್ದು ಹೆಣ್ಣು ಕೊಡುವುದಿಲ್ಲ ಅಂತ? ಮತ್ತೆ ಮನೆ, ನಮಗೆ ವ್ಯವಸ್ಥಿತವಾದ ಮನೆ ಒಂದು ಉಂಟು. ಈಗ ಮನೆ ಇಲ್ಲ ಅಂತ ತಲೆ ಬಿಸಿ ಮಾಡ್ಕೊಳ್ಳಿಕ್ಕಿಲ್ಲ. ನಮ್ಮ ಪಟ್ಲ ಫೌಂಡೇಶನ್ ಕಲಾವಿದರು ಬಡತನದಲ್ಲಿದ್ದರೆ ಅವರಿಗೆ ಮನೆ ಕಟ್ಟಿಕೊಡುವ ವ್ಯವಸ್ಥೆಯನ್ನು ಪಟ್ಲ ಫೌಂಡೇಶನ್ನು, Yakshagana ಕಲಾರಂಗ ಉಡುಪಿ ಇವರು ಮಾಡ್ತಾ ಇದ್ದಾರೆ. ಇವರು ಏನು ಕೊಟ್ಟಿದ್ದಾರೆ Yakshagana ಕಲಾವಿದರಿಗೆ? ಅಲ್ಲ, ಯಕ್ಷಗಾನಕ್ಕೆ ಇವರು ಏನು ಕೊಟ್ಟಿದ್ದಾರೆ ಅಂತ ಇವರು ಮೊದಲು ಹೇಳಿ. ಇವರು ಅಪವಾದ ಹಾಕಿದರೆ ಸಾಲದು, ಅದನ್ನು ಏನು ಕೊಟ್ಟಿದ್ದೇವೆ ಅಂತ ಮೊದಲು ಹೇಳಿದರೆ ಅದನ್ನು ನಾನು ಒಪ್ಪಿಕೊಳ್ತೇನೆ. ಸುಮ್ಮನೆ ಇವರು ಮಾಡಿದ್ದು, ಇವರು ಬೇಡದಿದ್ದು ಮಾಡಿದ್ದನ್ನು ಕಲಾವಿದರ ತಲೆ ಮೇಲೆ ಹಾಕಬಾರ್ದು. ಆದ್ರಿಂದ ಇವರಿಗೆ ತಕ್ಕ ಶಿಕ್ಷೆ ಆಗಬೇಕು, ಇವರು ಆ ಜಾಗದಿಂದ ಕೆಳಗೆ ಇಳಿಯಲೇಬೇಕು.
ನೀವೀಗ ಇವತ್ತೊಂದು Yakshagana ಇದೆ ಅಂತಂದಾಗ ನೀವು ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ತೀರಿ? ಈಗ ಬೇರೆ ಬೇರೆ ಪ್ರಸಂಗಗಳಿರುತ್ತೆ ಇದರಲ್ಲಿ, ಈಗ ದೇವಿ ದೇವಿ ಮಹಾತ್ಮೆ ಇರ್ಬೋದು, ಲಲಿತೋಪಾಖ್ಯಾನ, ಬೇರೆ ಬೇರೆ, ಅದಕ್ಕೆ ನೀವು ಯಾವ ರೀತಿ ಸಿದ್ಧತೆ ಮಾಡ್ಕೊಳ್ತೀರಿ?
ಹೌದು,
ಆ Yakshagana ಕಲೆಯನ್ನು ನೀವು ಯಾವ ರೀತಿ ದೇವರ ಸ್ವರೂಪದಲ್ಲಿ ಯಾವ ರೀತಿ ನೋಡ್ತೀರಿ?
ಬಹುಶಃ ಅವರು ನಾನು ಹೇಳಿದ್ದು ಕೇಳಿದೆ, Yakshagana ಕಲಾವಿದರು ಸ್ತ್ರೀವೇಷ ಮಾಡಿ ಬಂದಾಗ ಏನೋ ಒಂದು ರೀತಿಯ ವ್ಯಾಮೋಹ ಆಗ್ತದೆ. ನಾನು ಹೇಳುವುದು ಅವರಿಗೆ ತಲೆ ಕೆಟ್ಟಿದೆ ಅಂತ. ಯಾಕಂತ ಹೇಳಿದರೆ, ನಾನು ನಿನ್ನೆ ದಿವಸ ದೇವಿ ಮಾಡಿ ಉಯ್ಯಾಲೆಯಲ್ಲಿ ಕುಳಿತಿದ್ದೇನೆ. ಆಗ ಸ ಸಭೆಯಲ್ಲಿರುವವರು ಕೈ ಮುಗಿದು ಕುಳಿತಿದ್ದಾರೆ. ಯಾಕೆ? ಅದು ಸ್ತ್ರೀವೇಷ ಅಂತಲ್ಲ, ಅಲ್ಲಿ ದೇವಿ ಬಂದು ಕೂತಿದೆ ಅಂತ ಮಂದಾರ್ತಿಯಲ್ಲಿ. ಇವತ್ತು ದೇವಿ ಮಹಾತ್ಮೆ. ಆವಾಗ ನಾನು ಏನು ಕೇಳಿದ್ರು, ನಾನು ಇವತ್ತು ನಾನ್ ವೆಜ್ ತಿನ್ನಬಾರ್ದು, ಯಾಕೆ ಹೇಳಿದರೆ ದೇವಿ ಮಹಾತ್ಮೆ ನನ್ನನ್ನು ಈ ರೀತಿಯಾಗಿ ನೋಡ್ತಾರೆ ಎನ್ನುವ ಭಾವನೆ ನನ್ನಲ್ಲೂ ಇರ್ತದೆ. ಅವರು ನನ್ನನ್ನು ದೇವರಾಗಿ ಕಾಣುವಾಗ ನಾನು ಅವರನ್ನು ಭಕ್ತರಂತೆ ನೋಡಬೇಕು, ಬಿಟ್ಟರೆ ಬೇರೆ ಭಾವನೆ ನನ್ನಲ್ಲೂ ಇರಬಾರ್ದು, ನೋಡುವವನಲ್ಲೂ ಇರಬಾರ್ದು. ಇವರು ಬಹುಶಃ ಕಾಮುಕರಾಗಿರ್ಬೋದು, ಇವರಿಗೆ ಸ್ತ್ರೀವೇಷಧಾರಿಗಳು ಆ ರೀತಿಯಾಗಿ ಕಾಣ್ಬೋದು. ನಾನು ಇಷ್ಟು ವರ್ಷ ಸ್ತ್ರೀವೇಷ ಮಾಡಿದ್ರು ಎಲ್ಲಿಯೂ ಯಾರಲ್ಲಿಯೂ ಇದನ್ನು ನೋಡಲೂ ಇಲ್ಲ, ನಾನು ಮಾಡಲೂ ಇಲ್ಲ. ಅದನ್ನು ನೇರ ಹೇಳ್ತೇನೆ.
ಓಕೆ, ಇದಿಷ್ಟು ದಿನಕರ್ ಕುಂದರ್ ನಡೂರು ಅವರ ಮಾತು. ಪ್ರಮುಖವಾಗಿ ಬಿಳಿಮಲೆಯವರು Kannada ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಮುಂದುವರಿಬಾರದು, ಯಾಕಂದರೆ ಇಂಥ ಹುದ್ದೆಯಲ್ಲಿದ್ದಂಥವ್ರು ಈ ರೀತಿಯ ಹೇಳಿಕೆಯನ್ನು ಕೊಡಬಾರ್ದು. ಒಂದು ವೇಳೆ ಅವರನ್ನು ಈ ಹುದ್ದೆಯಲ್ಲಿ ಮುಂದುವರಿಸಿದ್ದೇ ಆದರೆ ಉಗ್ರವಾದ ಹೋರಾಟವನ್ನು ಕಲಾವಿದರು ಮಾಡ್ತಾರೆ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅನಿಲ್ ಮತ್ತು ದರ್ಶನ್ ಜೊತೆಗೆ ಅರುಣ್ ಗುಂಡ್ಮಿ, News Next, ಬಾರ್ಕೂರು.